ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಇವತ್ತು ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಬಜೆಟನ್ನು ಘೋಷಣೆ ಮಾಡಿದೆ. ಆದರೆ ರಾಮದುರ್ಗ ತಾಲೂಕಿನಲ್ಲಿ ರೈತರಿಗೆ ಸಾಕಷ್ಟು ಸಮಸ್ಯೆಗಳು ಕಾಡ್ತಾ ಇರುವಂಥದ್ದು. ಸಾಕಷ್ಟು ಯೋಜನೆಗಳು ಅನುಷ್ಠಾನಗೊಂಡಿವೆ, ಆದರೆ ಪರಿಪೂರ್ಣಗೊಳ್ಳದೆ ರೈತರು ಅಕ್ಷರಶಃ ಕಂಗಾಲಾಗಿದ್ದಾರೆ. ಈ ಕುರಿತಂತೆ ಹಲವು ವಿಷಯಗಳ ಬಗ್ಗೆ ನನ್ನ ಜೊತೆ ಮಾತಾಡಲಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಮಲ್ಲಿಕಾರ್ಜುನ್ ಅವರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ಮುಖಂಡರು. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ತೆರನಾಗಿ ಚನ್ನಬಸವರಾಜ್ ಕುಲಕರ್ಣಿ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸಾಮಾಜಿಕ ನ್ಯಾಯ ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರು ಕುಲಕರ್ಣಿ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ.
ಅದೇ ತೆರನಾಗಿ ಈ ಭಾಗದಲ್ಲಿ ಸಾಕಷ್ಟು ಯೋಜನೆಗಳಿಗೆ, ಅನುಷ್ಠಾನಗೊಂಡಂಥ ಒಂದು ಯೋಜನೆಗಳಿಗೆ ಭೂಮಿಯನ್ನು ಕಳೆದುಕೊಂಡಂಥವರು, ಅವರಿಗೆ ಸರಿಯಾದ ಪರಿಹಾರ ಸಿಕ್ಕಿಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ. ಅವರು ಬೇರೆ ಯಾರು ಅಲ್ಲ, ಕೃಷ್ಣಗೌಡ ಮಾಡಿಗೆಪ್ಪನವರು, ಮಾರಡ್ಗಿ ಗ್ರಾಮದ ರೈತರು ಕೂಡ. ಅವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತೇನೆ. ಸರ್, ಮೊದಲಿಗೆ ನನ್ನ ಪ್ರಶ್ನೆ ಮಲ್ಲಿಕಾರ್ಜುನ್ ಅವರಿಗೆ. ಸರ್, ಇವತ್ತು ರಾಮದುರ್ಗ ತಾಲೂಕಿನಲ್ಲಿ ಸಾಕಷ್ಟು ನೀರಾವರಿ ಯೋಜನೆಗಳು ಬಂದವು. ವೀರಭದ್ರೇಶ್ವರಿ ನೀರಾವರಿ ಯೋಜನೆ, ಹೀಗೆ ಸಾಕಷ್ಟು ಯೋಜನೆಗಳು ಬಂದವು, ಯಾವುವೂ ಕೂಡ ಪರಿಪೂರ್ಣ ಆಗಿಲ್ಲ. ಇದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಸರ್, ನಾವು ಈಗ JBM ಚಾನಲ್ದವ್ರಿಗೆ ಮೊದಲು ನಾವು ಒಂದು ಇವತ್ತು ಬಜೆಟ್ ಸಿದ್ದರಾಮಯ್ಯ ಸರ್ಕಾರದ ಇರೋದ್ರಿಂದ ನಾವು ಮೊದಲು ನೆನೆಸ್ಬೇಕಾಗಿದ್ದು JBM ಚಾನಲ್ದವ್ರನ್ನ. ಯಾಕಂತಂದ್ರೆ ಇವತ್ತು 7ನೇ ತಾರೀಕಿಗೆ ರೈತರಿಗೆ ಅನುಕೂಲ ಆಗುವಂಥ ಬಜೆಟ್ ಘೋಷಣೆ ಮಾಡಬೇಕು. ನಿಮ್ಮ ಮೀಡಿಯಾದಿಂದ ನಾವು ಕೇಳ್ಕೊತೀವಿ. ಯಾಕಂತಂದ್ರೆ 133 ಹಳ್ಳಿ ಒಳಗೊಂಡಂಥ ತಾಲೂಕು ನಮ್ಮದು. ಮಿನಿಮಮ್ ಸಾಲಾಪುರ ಬಸವೇಶ್ವರ ಏತ್ ನೀರಾವರಿ, ವೀರಭದ್ರೇಶ್ವರಿ ಏತ್ ನೀರಾವರಿಗೆ ಸುದೀರ್ಘ ಒಂದು 40-45 ವರ್ಷದಿಂದ ಹಿರಿಯರು ಹೋರಾಟ ಮಾಡ್ಕೊತ ಬಂದ ಅಡಿಪಾಯಿ ಒಳಗೆ ನಾವು ಕೂಡ ಹೊಂಟಿದ್ದೀವಿ. ಯಾಕಂತಂದ್ರೆ ಇವತ್ತು 15-16 ಒಳಗೆ ಶಂಕುಸ್ಥಾಪನೆ ಆದಂಥದ್ದು ಇದೇ ಸಿದ್ದರಾಮಯ್ಯ ಸರ್ಕಾರ ಒಳಗೆ ನಮ್ಮ ಅಶೋಕಣ್ಣ ಪಟ್ಟಣ ಸರ್ ಇದ್ದಾಗ ಶಂಕುಸ್ಥಾಪನೆ ಐತ್ರಿ 16ರಾಗ. ಅದು ಆದಿಂದ ನಾವು ಶಾಸಕರಿಗೆ ಹೇಳಿದ್ದೀವಿ, ಸರ ಇದು ಇವತ್ತು 4 ತಿಂಗಳಿಂದ ನಾವು ಒಂದು ಸಭೆ ಮಾಡಿದ್ದೀವಿ. ರೈತರಿಗೆ ಪರಿಹಾರ ಸಿಕ್ಕಿಲ್ಲ, ಬೇರೆ ಎಣಿಕೆ ಅಷ್ಟು ಪರಿಹಾರ ಸಿಕ್ಕತಿ ಅಂತ ಕಾಸ ಹೆಚ್ಚು ಕಡಿಮೆ 2300 ಎಕರೆ ಜಮೀನು ಹೋಗೈತೆ ನಮ್ಮ ತಾಲೂಕಿನಾಗಿಂದ ಕಿನಾಲ್ಕಾಗಿ. ಅದ್ರಾಗ ಕೆಲವು ಬೇರೆ ಎಣಿಕೆ ಎಷ್ಟಂತಂದ್ರೆ ಒಂದು 5-10% ಜನಕ್ಕೆ ಅಷ್ಟ ಬಂದೈತಿ, 90% ಮಂದಿಗೆ ಪರಿಹಾರ ಸಿಕ್ಕಿಲ್ಲ. ನಾವು ಇದನ್ನು ಅಧಿಕಾರಿಗಳು, ಶಾಸಕರು ಎಲ್ಲರೂ ಕೂಡಿ ಸಭೆ ಮಾಡುವಾಗ ಪ್ರಸ್ತಾಪನೆ ಮಾಡಿದಾಗ ಏನಾಯ್ತು, 85 ಲಕ್ಷ ರೂಪಾಯಿ ಕೊಟ್ಟ ಕಾಸ ನಾವು ಖಾಸಗಿ GMC ಮಾಡೋಕೆ ಒಬ್ಬರನ್ನ ನೇಮಕ ಮಾಡಿದ್ದೀವಿ ಅಂತಂದ್ರು. ಆದ್ರೆ ಇನ್ನಾದರೂ ನಾವು ಅಧಿಕಾರಿಗಳನ್ನ ಮಾಹಿತಿ ಕೇಳಿದ್ರೆ ಮಾಹಿತಿನೂ ಸಿಕ್ಕಿಲ್ಲ ನಮ್ಗೆ. ಇದಕ್ಕೆ ಮೇನ್ ಕಾರಣ ಕಾಂಟ್ರಾಕ್ಟರ್ ರೀ. ಯಾಕಂದ್ರೆ 540 ಕೋಟಿ ರೂಪಾಯಿ ಯೋಜನೆ ಅಂತಂದ್ರೆ 44 ಕೋಟಿ ರೂಪಾಯಿದು ಯೋಜನೆ ಅದು. ಅಂದ್ರೆ ಅದು ಹಂತ ಹಂತವಾಗಿ ಐತ್ರಿ. ಈ ಚಿಟಕೌಲಿಗೆ ಇಷ್ಟ, ಪೈಪ್ಲೈನ್ಗೆ ಇಷ್ಟ ಅಂತ ಕಾಸ, ಮತ್ತು ಹೊಳ್ಳಿ ಮೋಟ್ರ ಪಂಪ್ ಹೌಸ ಕುಂದರ್ಸ್ಬೇಕಂತ ಕಾಸ ಒಂದಿಷ್ಟು ಯೋಜನೆಗಳು ಅದಾವೆ.
ಪ್ಯಾಕೇಜ್
ನಾವೇನು ಹೇಳಿದ್ವಿ, ರೈತರ ಹೊಲ ಜಮೀನು ಹಡ್ಡೋದು ಬಿಟ್ಟು ಕಾಸ ಮೊದಲು ಪೈಪ್ಲೈನ್ ವರ್ಕ್ ಮುಗಿಸ್ರಿ, ತಾಲೂಕಿಗೆ ನೀರು ಬರಕತ್ತಿ ಅಂದ್ರೆ ಕೆರೆಗಳಾರ ತುಂಬ್ತಾವಂತ ಕಾಸ ನಾವು ವಾದ ಮಾಡಿದೀವಿ ಅವತ್ತು. ಶಾಸಕರು ಏನಂದ್ರು, ಇದನ್ನ ಒಂದು 6 ತಿಂಗಳದಾಗ ಅಂತಂದ್ರೆ ಇದನ್ನ ಒಂದು ಹಂತಕ್ಕೆ ತೊಗೊಂಬಂದು ಬಿಡೋಣಪ್ಪ, ಈಗ 15 ವರ್ಕ್ ನಡೀತಾವಂತ ಹೇಳಿದ್ರು ಅಧಿಕಾರಿಗಳು.
ಅದಕ್ಕೆ ಸಂಬಂಧಪಟ್ಟ ನೀರಾವರಿ ಅಧಿಕಾರಿಗಳು ನಾವು ಕಾಂಟ್ರಾಕ್ಟರ್ ಮೇಲೆ ಆರೋಪ ಮಾಡಿದಾಗ ಬಿಲ್ ಕೊಟ್ಕೊತ ಹೋದ್ರೆ ಅವು ಲಾಸ್ ಆಗೈತೆ ಅಂತೇಳಿ ಡಬಲ್ ಡಬಲ್ ಬಿಲ್ ತಕ್ಕೋತ ಮತ್ತು ಅರ್ಜಿ ಹಾಕೋತ ಹೋಗ್ತಾರೆ. ಇದನ್ನು ಕಾಂಟ್ರಾಕ್ಟರ್ ಮೇಲೆ ತಕ್ಷಣ ಒಂದು ಕ್ರಮ ತೊಗೊಂಡು ಕಾಸ ಇದನ್ನು ಜಾರಿ ತೊಗೊಂಬರಿ, ತಕ್ಷಣ ನೀರು ಹರಿಸುವಂಥ ವ್ಯವಸ್ಥೆ ಆಗ್ಬೇಕಂತ ಹೇಳಿದ್ವಿ ವೀರಭದ್ರೇಶ್ವರದ್ರಿ.
ಹ್ಞೂ
ಆದರೂ ಇನ್ನೂ ಯಾವ ರೈತರಿಗೆ ಪರಿಹಾರನೂ ಸಿಕ್ಕಿಲ್ಲ. ಕೆಲಸ ಆಗ್ಬೇಕಂತ ಹೇಳಿ ಕಾಸ ನಮ್ದೊಂದು ವಿನಂತಿ ಐತಿ. ಅದ್ರ ಬಗ್ಗೆ ಸುದೀರ್ಘ ಇನ್ನೂ ತಾಲೂಕ್ನ್ಯಾಗ ಹಲವಾರು ಸಮಸ್ಯೆಗಳದಾವ. ನಮ್ಮ ರೈತ ನಾಯಕರದಾರ, ರೈತ ಮುಖಂಡರದಾರ, ಎಲ್ಲರೂ ಕೂಡ ನಾವು ಈಗ ಚರ್ಚೆ ಮಾಡೋಣ.
ಓಕೆ, ಈಗ ಪರಿಹಾರ ಕೊಟ್ಟಿಲ್ಲ ಅಂತಾರೆ. ಕಾಂಟ್ರಾಕ್ಟರ್ ಏನು ಹೇಳ್ತಾರೆ ಸರ್ ಅಂತ ಅವ್ರನ್ನ ಕಪ್ಪು ಪಟ್ಟಿಗೆ ಸೇರಿಸ್ಬೋದಲ್ಲ ಅಧಿಕಾರಿಗಳು? ಅಧಿಕಾರಿಗಳು ಯಾಕೆ ಈ ಕ್ರಮ ಕೈಗೊಳ್ತಾ ಇಲ್ಲ? ಜನಪ್ರತಿನಿಧಿಗಳು ಯಾಕೆ ಹಿಂದೇಟು ಹಾಕ್ತಾ ಇದ್ದಾರೆ ಅಂತ?
ಸರ್, ನಾವು ನೀವು ಕೂಡಿ ಸರ್ಕಾರ ಗಮನ ಸೆಳೆಯೋದು ನಮ್ಮ ಕರ್ತವ್ಯ.
ಹ್ಞೂ
ಯಾಕಂತಂದ್ರೆ ಇದು ನಮ್ಮ, ನಾ ಹೇಳಿದ್ದೀನಿಲ್ಲ, ಈಗ 40-45 ವರ್ಷದಿಂದ ಇದನ್ನು ಇಲ್ಲಿಂದ ಬೆಳಗಾವಿ ಮಠ ಪಾದಯಾತ್ರೆ ಮಾಡಿದಂಥ ಹೋರಾಟ ಇದು.
ಹ್ಞೂ
ಇದು ಇವತ್ತು 16 ಆಗಸ್ಟ್ ಶಂಕುಸ್ಥಾಪನೆ ಐತಂದ್ರೆ ನಾವು ಅಶೋಕ್ ಅಣ್ಣವ್ರಿಗೆ ನಾವು ಒಂದು ಅದನ್ನ ಶುಭ ಹಾರೈಸೀವಿ. ಹೊಳ್ಳಿ ತರಬೇಕಂತಂದ್ರು ನಮಗೆ 5 ವರ್ಷ ಬೇರೆದವ್ರು ಬಂದರು ನೀರಾವರಿ ಆಗಲಿಲ್ಲ ಅಂತೇಳಿ ಕಾಸು ಹೊಳ್ಳಿ ಅಣ್ಣಾರನ್ನ ನಾವು ತೊಗೊಂಬಂದೀವಿ. ಅಶೋಕ್ ಅಣ್ಣಾರನ್ನ ಒಂದು ವರ್ಷದಾಗ ಕಾಮಗಾರಿ ಮಾಡಿಕೊಡ್ತೀವಿ ಅಂತ ಅಂದರು. ಏನೋ ಗ್ಯಾರಂಟಿ ಯೋಜನೆ ಗ್ಯಾರಂಟಿ ಯೋಜನೆ ಅಂತಂದ್ರೆ ನಮಗೆ ಗ್ಯಾರಂಟಿ ಯೋಜನೆಯ ಬಗ್ಗೆ ನಮ್ಮ ತಕರಾರಿಲ್ಲ. ರೈತರ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ರೈತರನ್ನ ಅಭಿವೃದ್ಧಿ ಮಾಡ್ಬೇಕಂತಂದ್ರೆ ನಮ್ಮದು 133 ಹಳ್ಳಿ ಇರುವಂಥ ತಾಲೂಕು 60-65 ಹಳ್ಳಿಗೆ ನೀರಾವರಿನೇ ಇಲ್ಲ ಅಂತಂದ್ಮೇಲೆ ತಾಲೂಕು ಅಭಿವೃದ್ಧಿ ಯಾವಾಗ ಆಗ್ತದೆ ರೀ? ಇವತ್ತು ಮೊದಲು ರೈತ, ಈಗ ಹೇಳಿದ್ರಲ್ಲ ಒಂದು ಏನೋ ರೈತ ದೇಶದ ಬೆನ್ನೆಲುಬು ಅಂತೇಳಿ, ನೀರೇ ಇಲ್ಲಂದ್ರೆ ರೈತ ಹೆಂಗೆ ಬದುಕ್ತಾನ ಅನ್ನುವಂಥದ್ದು ನಮ್ಮ ಪ್ರಶ್ನೆ ಕಾಡಾದತಿ. ಯಾಕಂತಂದ್ರೆ ಕಿನಾಲ್ ಹಡ್ಡಿದಾರ, ನೀರಿಲ್ಲ, ಭೂಮಿನೂ ಕಳ್ಕೊಂಡಿವಿ, ಇತ್ತಾಗ ನೀರನ್ನೂ ಇಲ್ಲ ಅಂತಂದ್ರೆ ಚಿಂತಾಜನಕ ಆಗೈತೆ ನಮ್ಮ ರೈತರ ಪರಿಸ್ಥಿತಿ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ, ಈಗ ನಾನು ಕುಲಕರ್ಣಿ ಅವ್ರಿಗೆ ಮಾತಾಡ್ತೀನಿ. ಸರ್, ಕುಲಕರ್ಣಿ ಅವರು, ನಿಮ್ಮ ಭಾಗದಲ್ಲಿ ಕಾಡ್ತಿರ್ತಕ್ಕಂಥ ಜ್ವಲಂತ ಸಮಸ್ಯೆ ಏನು ಮತ್ತು ಏನೆಲ್ಲ ಕಷ್ಟ ನಷ್ಟಗಳನ್ನ ಅನುಭವಿಸ್ತಾ ಇದ್ದೀರಿ ನೀವು?
ಸರ್, ಇವತ್ತು ಬೃಹತ್ ನೀರಾವರಿ ಇಲಾಖೆಯೊಳಗೆ ನಾವೇನು ಮೇಜರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಂತೀವಲ್ಲ, ಆ ಇಲಾಖೆಯಿಂದ ಪ್ರಸ್ತುತವಾಗಿ ರಾಮದುರ್ಗ ತಾಲೂಕಿನೊಳಗೆ ಅನುಷ್ಠಾನಗೊಳ್ತಕ್ಕಂಥ ಯೋಜನೆಗಳು ಯಾವುವೂ ಪೂರ್ಣಗೊಂಡಿಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಯಾಕಂತಂದ್ರೆ ಇಲ್ಲಿ ನಮ್ಮ ರಾಮದುರ್ಗ ತಾಲೂಕಿನೊಳಗೆ ಯಾವುದೇ ಒಂದು ಬೃಹತ್ ನೀರಾವರಿ ಯೋಜನೆಯನ್ನು ಮಾಡಬೇಕಂದ್ರೂ ಕೂಡ ಅದಕ್ಕೆ ಮುಖ್ಯವಾಗಿ ಅಧಿಕಾರಿಗಳ ಒಂದು ಕೊರತೆ, ಇಚ್ಛಾಶಕ್ತಿ ಕೊರತೆ ಕಂಡು ಬರತೈತಿ. 2019ರೊಳಗೆ ಬಂದಿರತಕ್ಕಂಥ ಪ್ರವಾಹದ ಸಂದರ್ಭದೊಳಗೆ ಹಂಪಿಹೊಳೆ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪನವರು ಅಲ್ಲಿರ್ತಕ್ಕಂಥ ಜನರ ಮನವಿ ಮೇರೆಗೆ ಒಂದು ತಡೆಗೋಡೆಗೆ ಅನುಮೋದನೆ ಮಾಡ್ತಾರೆ. ತಡೆಗೋಡೆ ಕಟ್ಕೋಬೇಕು ಅಂತಂದು ಅಲ್ಲಿರ್ತಕ್ಕಂಥ ಹಳ್ಳಿ ಜನರೆಲ್ಲ ಹೇಳಿದಾಗ, ಕೇಳಿಕೊಂಡಾಗ ಆ ತಡೆಗೋಡೆಗೆ ಸಂಬಂಧಪಟ್ಟ ಹಾಗೆ ನಿಮ್ಗೊಂದು ತಡೆಗೋಡೆ ನಿರ್ಮಿಸ್ಕೊಡ್ಲಿವಿ ಅಂತ ಹೇಳ್ತಾರೆ. ಅದು ಬೃಹತ್ ನೀರಾವರಿ ಇಲಾಖೆ ಅಧೀನಕ್ಕೆ ಬರ್ತೈತಿ. ಇದಾದ ಮೇಲೆ ಆ ತಡೆಗೋಡೆ ನಿರ್ಮಿಸಬೇಕಾದಂಥ ಸ್ಥಳದ ಒಂದು ಪರಿಶೀಲನೆಯ ಜವಾಬ್ದಾರಿ ಇಲ್ಲಿರ್ತಕ್ಕಂಥ AW ಅವರಿಗಿರ್ಬೋದು, W ಅವರಿಗಿರ್ಬೋದು, ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಫ್ the ಆ ನೀರಾವರಿ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳ ವರ್ಗಕ್ಕೆ ಸೇರ್ತೈತಿ. ಅವರಿಗೆ ಒಂದು ರಿಪೋರ್ಟ್ ಕೊಡ್ತಾರೆ. ಮೊದಲು ಈ ಯೋಜನೆ ಈ ಕಾಮಗಾರಿಗೆ ಸಂಬಂಧಪಟ್ಟಂಥದ್ದನ್ನು ಪ್ರಾರಂಭಿಸುವ ಮೊದಲು ಅಲ್ಲಿ ಸ್ಥಳದ ಬಗ್ಗೆ ಪ್ರೈಮರಿ ರಿಪೋರ್ಟ್ ಅಂತ ಹಾಕ್ತಾರೆ. ಆ ಪ್ರೈಮರಿ ರಿಪೋರ್ಟನ್ನು ಹಾಕಿದ ಸಂದರ್ಭದೊಳಗೆ ಅಲ್ಲಿರ್ತಕ್ಕಂಥ ಒತ್ತುವರಿ ಜಾಗವನ್ನು ಏನು ಮಾಡಬೇಕಿತ್ತಲ್ಲ, ಸುಮಾರು 9 ಕಿಲೋಮೀಟರ್ ಅಂದ್ರೆ ನಾವೇನು ಹುಲಿಗೊಪ್ಪದಿಂದ ಹಿಡಿದು ಹಂಪಿಹೊಳಿ ಗ್ರಾಮದವರೆಗೆ ತಡೆಗೋಡೆಯನ್ನು ನಿರ್ಮಿಸಬೇಕಾದಂಥ ಒಂದು ವಾತಾವರಣ ಇರ್ತೈತಿ. ಅಂಥ ಒಂದು ಏಕ ರೀತಿಯಾದಂಥ ನೀರಿನ ಒಂದು ಬವಣೆಯನ್ನು ತಪ್ಪಿಸ್ಬೇಕಾಗಿರ್ತೈತಿ. ಅಂಥ ಸಂದರ್ಭದೊಳಗೆ ಇದ್ರೊಳಗೆ ರೈತರ ಜಮೀನಿನೊಳಗೆ ಯಾವುದೇ ರೀತಿಯಾದಂಥ ಪರಿಹಾರ ನೀಡಲಾರ್ದನ ಇವತ್ತು ತಡೆಗೋಡೆಯನ್ನು ನಿರ್ಮಿಸಿಕೊಂಡು ಕೂತ್ಕೊಂಡಿದ್ದಾರೆ ಅಂತ ನಾ ಹೇಳ್ತೀನಿ. ಯಾಕಂತಂದ್ರೆ ಇಲ್ಲಿ ರೈತರು ಅಲ್ಲಿ ಒಂದು ಗುಂಟೆ 2 ಗುಂಟೆ ಜಾಗ ಅಥವಾ ನಮ್ಮ ಹೊಲ ಸಿಕ್ಕರೆ ಸಾಕು, ಸುಮಾರು ವರ್ಷಕ್ಕೆ ಒಂದು 4-5 ಲಕ್ಷ ರೂಪಾಯಿ ಬೆಳೆ ತಕ್ಕೊಂತಾರೆ. ಯಾಕಂದ್ರೆ ಸದ್ಯದೊಳಗೆ ಅಲ್ಲೇ ಮಲಪ್ರಭಾ ನದಿ ಐತಿ, ಕಾಯಿಪಲ್ಯನ ಮಾಡಿಕೊಂಡು ತಮ್ಮ ತಮ್ಮ ಜೀವನ ಕಟ್ಕೊಂಡಿದ್ದಾರೆ. ಇವತ್ತಿಗೆ ಸುಮಾರು 2ರಿಂದ 3 ವರ್ಷ ಆಯಿತು ಆ ಜಮೀನಿನೊಳಗೆ ಆ ತಡೆಗೋಡೆ ನಿರ್ಮಾಣ ಮಾಡಿ ಆ ರೈತರ ಜೀವನವನ್ನು ಹಿಂಡ್ಲಿಕತ್ತಾರ ಸರ್ ಅವರು. ಈ ಹಿನ್ನೆಲೆಯೊಳಗೆ ನನಗೆ ಏನು ಅನ್ಸಾತೈತಿ ಅಂತಂದ್ರೆ, ಈ ಭಾಗದೊಳಗೆ ಅದರೊಳಗೆ ನಮ್ಮ ರಾಮದುರ್ಗ ತಾಲೂಕಿನೊಳಗೆ ಅಧಿಕಾರಿಗಳ ಒಂದು ಅಧಿಕಾರದ ದುರ್ಬಳಕೆ ಆಗೈತಿ ಅಂತ ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಸರ್. ಇವತ್ತು ನನ್ನ ಪ್ರಶ್ನೆ ಏನಪ್ಪ ಅಂತಂದ್ರೆ, ಈ ಬೃಹತ್ ನೀರಾವರಿ ಇಲಾಖೆಯಲ್ಲಿರ್ತಕ್ಕಂಥ ಇಂಜಿನಿಯರ್ಗಳಿಗೆ, ಅಧಿಕಾರಿಗಳಿಗೆ ಅಂತಂದ್ರೆ, ಲ್ಯಾಂಡ್ ಅಕ್ವೇಷನ್ ಆಗಲಾರ್ದೇನೆ ನೀವು ಯಾವ ರೀತಿಯಾಗಿ ಟೆಂಡರ್ ಇಶ್ಯೂ ಮಾಡಿದ್ರಿ ಅಂತ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ ಸರ್ ಅವ್ರಿಗೆ. ಅಲ್ಲೇ ಆ ಸ್ಥಳದ ಆ ಲ್ಯಾಂಡ್, ಆ ಭೂಮಿಯ ಒಂದು ನಾವು ಯಾವುದೇ ರೀತಿಯಾದಂಥದ್ದನ್ನು ತಗೊಂಡಿಲ್ಲ, ಆದರೂ ಕೂಡ ಅಲ್ಲಿ ಯೋಜನೆಯನ್ನು ಜಾರಿ ಮಾಡ್ತಾ ಇದ್ದೀವಿ. ಮೊದಲೇದು ನನ್ನ ಪ್ರಕಾರ ಆ ಟೆಂಡರ್ ಕರೆದಿದ್ದೇ ತಪ್ಪು. ಎರಡನೇದು, ಅಲ್ಲಿರ್ತಕ್ಕಂಥ ಆ ಟೆಂಡರ್ ತೆಗೆದುಕೊಂಡಿರ್ತಕ್ಕಂಥ ಗುತ್ತಿಗೆದಾರ ತನಗೆ ಎಲ್ಲಿ ಮಠ ಅನುಕೂಲ ಆಗ್ತದೆ, ಯಾವ ರೀತಿ ಅನುಕೂಲ ಆಗ್ತದೆ, ಆ ರೀತಿ ಬೇಕಾಬಿಟ್ಟಿಯಾಗಿ ರೈತರ ಜಮೀನೊಳಗೆ ಮಾಡ್ತಾನೆ ಸರ್. ಆ ತಡಗೋಡೆಗೆ ನಿರ್ಮಿಸ್ಲಿಕ್ಕೆ ಇರ್ತಕ್ಕಂಥ ಸ್ಥಳನ ಬೇರೆ, ಆ ರೈತರ ಜಮೀನಿನೊಳಗೆ ಹಾದಾಡಕಂತಂದು ರಸ್ತೆ ಮಾಡ್ಕೋತಾನೆ. ಅಲ್ಲಿರ್ತಕ್ಕಂಥ ಬೋರ್ವೆಲ್ಗಳನ್ನು ಮುಚ್ಚಲಾಗ್ತೈತಿ, ಅಲ್ಲಿರ್ತಕ್ಕಂಥ ಗಿಡಗಳನ್ನು ಕಡಿಲಾಗ್ತದೆ, ಅಲ್ಲಿರ್ತಕ್ಕಂಥ ಪ್ರತಿಯೊಂದು ರೈತರ ಒಂದು ಏನು ಮಾಡ್ಕೊಂಡು ಬಂದಿರ್ತಾರಲ್ಲ ವ್ಯವಸ್ಥಿತವಾಗಿ, ಅದಕ್ಕೆಲ್ಲ ಧಕ್ಕೆ ತರುವಂಥ ಕೆಲಸ ನಡೀತದ ಸರ್. ಈ ಹಿನ್ನೆಲೆಯೊಳಗೆ ನನಗೇನು ಅನ್ಸಾತೈತಿ ಅಂತಂದ್ರೆ, ಅದು ರಾಮದುರ್ಗ ತಾಲೂಕಿನೊಳಗೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳ ಬೇಜವಾಬ್ದಾರಿತನ ಎದ್ದು ಕಾಣ್ಲಿಕ್ಕತೈತಿ. ಆ ರೀತಿಯಾದಂಥ ಹಿನ್ನೆಲೆಯೊಳಗೆ ಇದು ನೋಡಿದ್ರೆ ಯಾಕೋ ಬಹಳ ಕೆಟ್ಟ ಅನ್ನಿಸ್ತೈತಿ, ನಮ್ಮ ರೈತರ ಮೇಲೇ ಇವ್ರು ಯಾಕೆ ಹಿಂಗೆ ಮಾಡತ್ತಾರ ಅಂತಂದು.
ಈಗ ಇದನ್ನ ಗಮನಕ್ಕೆ ಏನಾದರೂ ತಂದರೆ ಸರ್, ಅಧಿಕಾರಿ ಗಮನಕ್ಕೆ ಮತ್ತು ಇಲ್ಲಿನ ಜನಪ್ರತಿನಿಧಿಗಳು ಅಥವಾ ಸಂಬಂಧಪಟ್ಟಂಥ ಸಚಿವರಿಗೆ ಇದನ್ನು ಗಮನಕ್ಕೆ ತರುವಂಥ ಕೆಲಸ ಮಾಡಿದ್ರ ಅಂತ?
ಸರ್, ಇವತ್ತು ಯಾವುದೇ ರೀತಿಯಾದಂಥ ಒಂದು ಸಮಸ್ಯೆಯನ್ನು ಜನಪ್ರತಿನಿಧಿಗಳ ಗಮನಕ್ಕೆ ತರಬೇಕಾದದ್ದು ಮಾಧ್ಯಮಗಳು ಏನೈತಲ್ಲ ಬಹಳಷ್ಟು ರೀತಿಯಾಗಿ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದೀರಿ ಸರ್. ತಾವು ಅದರೊಳಗೂ ನಾನು ದೊಡ್ಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ JBM ವರದಿಗಾರರಿಗೆ ಮತ್ತು JBM ವಾಹಿನಿಗೆ. ಯಾಕಂದ್ರೆ ಇಲ್ಲಿ ನಡೆದಿರ್ತಕ್ಕಂಥ ಒಂದು ಸಮಸ್ಯೆಯನ್ನು ಇಡೀ ಸಮಸ್ತ ಜನತೆಯ ಮುಂದೆ ಮತ್ತು ಜನಪ್ರತಿನಿಧಿಗಳ ಮುಂದೆ ತರುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದೀರಿ. ಅದಕ್ಕಾಗಿ ತಮಗೆ ಮೊದಲನೇದಾಗಿ ಅಭಿನಂದನೆ. ಎರಡನೇದು, ನಾವು ಅಧಿಕಾರಿಗಳನ್ನು ಸಂಪರ್ಕಿಸಿದಾಗ ಅವ್ರು ಹೇಳ್ತಾರೆ ಸರ್, ಅಧಿಕಾರಿಗಳು ಇಲ್ಲ ಸರ್ ಅದು ಲ್ಯಾಂಡ್ ಅಕ್ವಿಷನ್ ಪ್ರಾಬ್ಲಮ್ ಅದ, ಅದ್ರ ಸಲುವಾಗಿ ನಾವು ಅದನ್ನು ಇದನ್ನು ಮಾಡಿದಾರ ಯಾರು ಕಾಂಟ್ರಾಕ್ಟರ್ ಗುತ್ತಿಗೆದಾರರು ಅಂತ ಹೇಳ್ತಾರೆ. ಒಂದು 20 ನೋಟಿಸ್ ಕೊಟ್ಟಿವಿ ಕಾಂಟ್ರಾಕ್ಟ್ರಿಗೆ ಅಂತ ಹೇಳ್ತಾರೆ. ಆದ್ರೆ ನಾವು ಅವ್ರನ್ನ ಕೇಳ್ತೇನೆ, 20 ನೋಟಿಸ್ ಕೊಡುವಂಥ ಜರೂರತ್ತು ನಿಮಗೆ ಏನದ, ನಿಮ್ಮ ಹತ್ರ ಐತಿ, ಅವ್ರನ್ನ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸ್ರಿ, ಆ ಗುತ್ತಿಗೆದಾರನ ನೇರವಾಗಿ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸ್ರಿ. ಆ ಗುತ್ತಿಗೆದಾರನ ಬ್ಲ್ಯಾಕ್ ಲಿಸ್ಟಿಗೆ ಸೇರಿಸಿದ್ರಿ ಅಂತಂದ್ರೆ ಸಂಬಂಧಪಟ್ಟಂಥ ಉತ್ತರವನ್ನು ಕೊಡ್ತಾರೆ.
ಆ ಗುತ್ತಿಗೆದಾರನ ಕೇಳಿದ್ರೆ ಹೇಳ್ತಾರೆ, ಇಲ್ಲ ಸರ್ ಅಲ್ಲಿ ಲ್ಯಾಂಡ್ ಎಕ್ವೆಷನ್ ಆಗ್ಲಾರ್ದನ ಇವರು ಟೆಂಡರ್ ಹೆಂಗೆ ಇಶ್ಯೂ ಮಾಡಿದ್ರು ಸರ್ ಅಂತ ಹೇಳ್ತಾರೆ. ಪ್ರತಿಯೊಂದು ನನ್ನ ಕಡೆ ದಾಖಲೆ ಅದ. ಸ್ವತಃ ಗುತ್ತಿಗೆದಾರನೂ ನಾನು ಮಾತಾಡಿಸಿದ್ದೀನಿ, ಸರ್ ಏನು ಯಾಕೆ ನೀವು ಈ ಗುತ್ತಿಗೆಯನ್ನು ಈ ಕಾಮಗಾರಿಯನ್ನು ಪ್ರಾರಂಭಿಸ್ಲಿಕ್ಕೆ ಏನು ತೊಂದರೆ ಆಗ್ಲಿಕ್ಕತ್ತೈತಿ ಅಂದಾಗ, ಲ್ಯಾಂಡ್ ಅಕ್ವೆಷನ್ ಇಲ್ಲ ಸರ್, ಅಲ್ಲಿ ರೈತರು ನಾನು ಇದನ್ನು ಮಾಡಾಕಂತ ಹೋದ್ರೆ ಮಾಡ್ತಕ್ಕಂಥ ಕೆಲಸಕ್ಕೆ ತೊಂದರೆ ಆಗ್ತೈತಿ. ಹೌದು, ತೊಂದರೆ ಆಗೇ ಆಗ್ತೈತಿ. ಯಾಕಂದ್ರೆ ರೈತರ ಜಮೀನನ್ನು ನೀವು ವಶಪಡಿಸ್ಕೊಳಕತ್ತೀರಿ, ಯಾವುದೇ ರೀತಿಯಾದಂಥ ಒಂದು ಮುನ್ಸೂಚನೆಯನ್ನು ಕೊಡಲಾರ್ದನೆ ಇದಾಗಬಾರ್ದು ಅನ್ನೋದು ನನ್ನ ಕಳಕಳಿ ಸರ್.
ಸರ್, ಈಗ ಜೊತೆಗೆ ನಮ್ಮ ಜೊತೆ ಇನ್ನೊಬ್ಬರು ರೈತರಿದ್ದಾರೆ, ಭೂಮಿಯನ್ನು ಕಳ್ಕೊಂಡಂಥ ರೈತರು. ಸರ್, ಏನು ಹೇಳಿ ತಮ್ಮ ಭೂಮಿಯನ್ನು ವಶಪಡಿಸ್ಕೊಂಡ್ರು ಮತ್ತು ಏನು ಪರಿಹಾರ ಎಷ್ಟು ಸಿಕ್ತು, ಏನಂತ ಇದ್ದಾರೆ ಈಗ?
ಸರ್ ನಮಸ್ಕಾರ. ನಮ್ಮ ಭೂಮಿ ವಶಪಡಿಸೋಳ ಕಾರಣ ಏನಂತಂದ್ರೆ ಸರ್, ಫಸ್ಟಿಗೆ AW ಅಂತೇಳಿ ಇದ್ರು ಒಬ್ಬರು ಆಫೀಸರ್ ಸರ್. ಫಸ್ಟ್ ಅವ್ರು ಬಂದ್ರಿ.
ಯಾರು?
AW ಅಂತೇಳಿ ಸರ್.
ನೀರಾವರಿ ಆಫೀಸ್.
ಹ್ಞೂ ರೀ, ಕೆ ನಾಗರಾಜನ ಅವ್ರ ಹೆಸರು ಸರ್.
ಪಿ ನಾಗರಾಜ್ ಅವರು. ಪಿ ಹಾಂ ಕೆ
ಇಲ್ಲ ಸರ್, ಕೆ ನಾಗರಾಜನವರು ಅವ್ರು ಬಂದ್ರಿ. ಬಂದು ಏನಪ್ಪ ನಿಮ್ದು 6 ತಿಂಗಳದ ಏನು ಬರ್ತೈತಿ ಫಸಲು, ಅದಕ್ಕೆ ನಾವು ಒಂದು ಪರಿಹಾರ ಕೊಡ್ತೀವಿ.
ಹ್ಞೂ ಹ್ಞೂ
ಕೊಟ್ಟು 6 ತಿಂಗಳೊಳಗೆ ನಿಮಗೆಲ್ಲ ಪ್ರಾಡಕ್ಟ್ ಮುಗಿಸ್ತೀವಿ, 6 ತಿಂಗಳ ವರ್ಷ ಮುಗಿಸ್ತೀವಿ ಕೆಲಸ.
ಹ್ಞೂ
ಮುಗಿಸಿದ ಮೇಲೆ ಐತಲ್ಲ ನಿಮ್ಮ ಪರಿಹಾರ ದಾನ ಬರ್ತೈತಿ, ನೀವು ತೊಗೊಳಕತ್ತೀರಿ ಅಂತ ಪರಿಹಾರ ದಾನ ಕೊಟ್ಟಾರ ಸರ್. ಇಲ್ಲ ಅಂತಲ್ಲ, 6 ತಿಂಗ್ಳು ಕೊಟ್ಟಾರ.
ಹ್ಞೂ ಹ್ಞೂ
ಅದು ಹೆಂಗೆ ಕೊಟ್ಟಾರ ಸರ್ ಅಂದ್ರೆ, ಒಂದೇ ರೇಟದಾಗಿ ನಮ್ಮಲ್ಲಿ ಯಾರೂ ಹೊಂದ್ಕೊತಿದ್ದಿಲ್ಲ.
ಹ್ಞೂ
ನಾವೇ ಮಾಡಿದ್ವಿ 4 ಮಂದಿ ಯಾರು ಕುಡ್ಕಿಸಿಂದ ನೋಡಪ್ಪ, ಏನೋ ಅವರು ನಮ್ಮ ಜೋಡಿ ಕರೆಕ್ಟಾಗಿ ಕೆಲಸ ಮಾಡ್ಯಾರ ಸರ್, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ
ನಮ್ಮ ಊರು ಭೂಮಿ ದಾಟು ಮಟ ನಮ್ಮ ಇದನ್ನ ಮಾಡಕ್ಕೆ ಮಾಡಿದ್ರು ಏನು ಗೊತ್ತಾಗಲಿಲ್ಲ ಸರ್ ನಮ್ಗೆ. ಮಾಡ್ಕೇಸಿಂದ 6 ತಿಂಗಳದ ಅದನ್ನು ಕೊಟ್ಟರು ಸರ್ ಅವರು ಪರಿಹಾರ.
ಹ್ಞೂ ಹ್ಞೂ
6 ತಿಂಗಳ ಕೊಟ್ಟ ಕೂಡಲೇ ಎಲ್ಲ ಮಂದಿ ಪೀಕ್ ಇದ್ದು ಆತು, ಪೀಕ್ ಇಲ್ಲದ್ದು ಆತು, ಒಂದೇ ರೇಟ್ ಹಾಕಿ ಕೊಟ್ಟರು ಸರ್.
ಹ್ಞೂ
ಎಷ್ಟು ಗುಂಟೆ ಐತಿ ಎಷ್ಟಿಲ್ಲ ಅನ್ನೋದು ಅಂದಾಜು ಕೊಟ್ಟ ಮೇಲೆ ಹೊಳ್ಳಿ ನಮ್ದು ಸಹಿ ತೊಗೊಂಡು ಸರ್.
ಓಕೆ. ಹ್ಞೂ
ಅಮೌಂಟ್ ಬರೆದ್ರು ಬಿಟ್ಟರು ಗೊತ್ತಿಲ್ಲ, ಒಟ್ಟು ಎಲ್ಲ ಜನ ಸಹಿ ತೊಗೊಂಡ್ರು.
ಹ್ಞೂ
ತೊಗೊಂಡಾಗ ಕೆಲಸ ಸ್ಟಾರ್ಟ್ ಮಾಡ್ತಾರೆ.
ನೀವು ನೋಡಲಿಲ್ಲ ಅದನ್ನ ಎಷ್ಟು ಅಮೌಂಟ್ ಹಾಕ್ಯಾರ ಏನು ವಿಚಾರ ಮಾಡಲಿಲ್ಲ?
ಇಲ್ಲ ಇಲ್ಲ, ನಮ್ಮ ರೈತ ನಮ್ಮಲ್ಲಿ ಏನು ಸರ ಸಂಭಾಯ್ತ ಜನ ನಮ್ಮೂರೊಳಗೆ.
ಅಲ್ಲ, ಸರ್ಕಾರದಿಂದ ಈಗ ಏನೋ ಒಂದು ಜಾಸ್ತಿ ದುಡ್ಡು ಬಂದಿರುತ್ತೆ, ನಿಮ್ಗೇನೋ ಕಡಿಮೆ ಹಾಕೊಂಡ್ಬಿಟ್ಟು ಮಾಡಿದ್ರು ಅನ್ನೋದು ಓದ್ ಮಾಡ್ಬೋದು.
ಈಗ ಇನ್ನೊಂದು ಸರ ಅದು ಸರ, ಅದು ಮತ್ತೊಂದರ ಹೆಚ್ಚಿಗೆ ಕೊಟ್ರ ಸರ.
ಹಾಂ.
ನಮ್ಮೂರೊಳಗೆ ಅಂತೀವಿ ನಾವು 4 ಮಂದಿ ಐದು ಕೆಲಸ ಮೇಲೆ ಆಯ್ತಪ್ಪ 6 ತಿಂಗಳದಾಗ ಬರ್ತೈತಿ ಅಂದ್ಕೂಡಲೇ ಎಲ್ಲರೂ ಸಹಾಯ ಮಾಡಿ ಕೊಟ್ಟದ್ದು ಕರೆ ಸರ್.
ಹ್ಞೂ ಹ್ಞೂ
ನಮ್ಮೂರು ದಾಟಿ ಏನು ಬಾರ 1 ಕಿಲೋಮೀಟ್ರ್ ಐತೆ ಸರ್. ಈಗ ಹೆಂಗೆ ಸರ?
ಈಗ ಏನಾಗ್ಬೇಕಂತೀರಿ? ಈಗ ಏನಾಗ್ಬೇಕಂತೀರಿ?
ಏನಾಯ್ತು ಸರ, ಈಗ ಮೊದ್ಲೇಕಾದರೂ ಈಗ ಏನು ಈಗ ನಮ್ಮ ತಿಳುವಳಿಕೆ ನಮ್ಮ ತಾತ ನಮ್ಮ ಮುತ್ತಾತ ಏನು ಕೊಟ್ಟಾರ ಸರ್ ಭೂಮಿ, ಅದ ಟ್ರೇಸ್ನೊಳಗೆ ಈಗ ಒಡ್ನೊಳಗೆ ಈಗ ಹೆಚ್ಚುವರಿ ತೊಗೊಂಡಾರ ಇವರಿಗೆ.
ಹ್ಞೂ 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 ಓಕೆ.
ಹೆಚ್ಚುವರಿ ಅಂತ ತೊಗೊಂಡಾರ ಸರ.
ಹ್ಞೂ
ಆದ ನಮ್ಮ ತಾತ ನಮ್ಮ ಅಜ್ಜಗಳು ರೊಕ್ಕ ತೊಂದಿಲ್ಲ ಸರ್ ಕೆಲವೊಂದು, ಮತ್ತು ಬೇರೆ ಯಾರ್ಯಾರು ತೊಗೊಂಡ್ಬಿಟ್ರೆ ಸಹಿ ಮಾಡಿ.
ಹ್ಞೂ ಓ
ಆಗೇನು ಸರ ಒಂದು ಗುಂಟೆಕ್ಕಿಂತಿಷ್ಟು ಆಗಿನ ಮಾಡ್ದಾಗ ತೊಂದಾರ.
ಹ್ಞೂ
ಆ ಪರಿಹಾರ ನಮಗೆ ಮುಟ್ಟಿಲ್ಲ ರೀ.
ಓಹೋ.
ಅವರ 150, 350, 200 ಹಿಂಗೆ ಕೊಟ್ಟಾರ ಸರ್.
ಸರಿ,
ಇವತ್ತು
ಆಗ್ರಿ
ಹ್ಞೂ
ಅದು
ಇನ್ನು
ಅವು ನಮ್ಮ ಮುತ್ತಾತನ ಕಾಲದಿಂದ ಬಂದವ್ರಿ.
ಆಗಿಬಿಟ್ಟದಂತಂದ್ರೆ ರೀ, ಈಗ ನಮ್ಮ ತಾಲೂಕು ಪರಿಸ್ಥಿತಿ ಇದೈತ್ರಿ.
ಹಾಂ ರೀ.
ಏನಂತಂದ್ರೆ ವ್ಯವಸ್ಥಿತವಾಗಿ ನಮ್ಮ ರೈತರನ್ನ ಒಂದು ಬಲಿಪಶು ಮಾಡುವಂಥ ವ್ಯವಸ್ಥೆ ನಮ್ಮ ತಾಲೂಕಿನಲ್ಲಿ ಯಾವತ್ತಾದ್ರೂ ನಡ್ದೈತಿ ಇದು.
ಹ್ಞೂ
ಹರಕೆ ಕುರಿಯನ್ನು ಮಾಡ್ತಾ ಇದ್ದಾರೆ.
ಹಾಂ.
ಯಾಕಂತಂದ್ರೆ GMC ಆಗುಲ್ಲ ಕಾಮಗಾರಿ ಮಾಡಬಾರ್ದು ಅಂತೇಳಿ ಅವ್ರದ್ದು ಕಾನೂನು ಐತಿ. ಕಾನೂನು ಕಲ್ತವ್ರ ತಪ್ಪು ಹಾದಿ ಹಿಡಿಯಾಕತ್ರ ನಮ್ಮ ರೈತರಿಗೆ ಏನು ತೀಟೈತ್ರಿ?
ನಿಜ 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 ನಿಜ.
ಇವತ್ತು ಅವ್ರ ಭೂಮಿ ಅಗಿಬೇಕಂತಂದ್ರೆ ಕಾನೂನು ಪ್ರಕಾರ ಅವ್ನ ರೈತರಿಗೆ ನಾನು ಪರಿಹಾರ ಕೊಡಬೇಕು, JMC ಆಗ್ಬೇಕು, JMC ಆಗಿನ 4-1 ಬರಬೇಕು, 6 ಬರಬೇಕು, 12 ಬರಲಿ ಅದು ಇಕ್ಕಟ್ಟು 12 ಬಂದಿಂದ ಅವ್ನು ಚೆಕ್ ಕೊಟ್ಟಿಂದ ಅದನ್ನು ಕಾಮಗಾರಿ ಚಲೋ ಮಾಡಲಿ. ಕಾಮಗಾರಿ ಚಲೋ ಮಾಡೋಲ್ಲ ನಮ್ಮ ಲೀಡರ್ಗಳು ಅದಾರ, ನಮ್ಮ ಕಾರ್ಯಕರ್ತರು ಅದಾರ, ನಮ್ಮ ರೈತರು, ನಾವೆಲ್ಲರೂ ರೈತರ ಮಕ್ಳ ರೀ. ಈಗ ನಾವು ಪಕ್ಷಾತೀತವಾಗಿ ಮಾತಾಡತ್ತೀವಿ. ಇವತ್ತು ಕಾಂಗ್ರೆಸ್ದವ್ರು ಇರ್ಬೋದು, BJP ಅವ್ರು ಇರ್ಬೋದು, ಎಲ್ಲಾರ್ದು ಹೊಲ ಇರ್ತಾವೆ ನಮ್ಮ ಅಣ್ತಮ್ರ ಅವ್ರ. ಯಾಕೆ ಈ ವಿಷಯ ಹೇಳತ್ತಾರಂತಂದ್ರೆ ನಮ್ಮ ರೈತ ಜನಕ್ಕೆ ತಿಳಿಯಂಗಿಲ್ಲ. GMC ಆಗುಲ್ಲ, ಇವ್ರು ಸಾಲಿ ಕಲಿತು ನೌಕರಿಗೆ ಹೋಗ್ಯಾರ, ಏನು ಮಾಡ್ತಾರ? ರೈತರನ್ನ ನಾಮ ಹಾಕುವಂಥ ವ್ಯವಸ್ಥೆ ನಮ್ಮ ತಾಲೂಕಿನಾಗ ಸಂಪೂರ್ಣ ನಡೆದೈತಿ.
ಮತ್ತು ಈ ವಿಷಯ ಬಗ್ಗೆ ಏನಾದರೂ ಹೋರಾಟ ಹಮ್ಮಿಕೊಂಡಿದ್ದೀರಾ ಅಂತ ಏನಂತ?
ಇದ ತಡಗಾಡಿ ಬಗ್ಗೆ 126 ಕೋಟಿ ರೂಪಾಯಿ ಅನುದಾನ ಬಂದತ್ ಅನ್ನೋದು ನಮಗೆ ಗೊತ್ತೈತ್ರಿ ಹಿಂದಿನ ಸರ್ಕಾರದಾಗ.
ಹ್ಞೂ.
ಇದನ್ನ ಕಾಮಗಾರಿ 6 ತಿಂಗಳದಾಗ ಮುಗಿಸ್ತೀವಂತೂ ಹೇಳಿದ್ರು ಅವಾಗ.
ಓಕೆ.
ಯಾಕಂದ್ರೆ ನಾವು ನಿರಂತರ ಹೋರಾಟ ಮಾಡಿದ್ದೀವಿ ಎದ್ರದ್ದು ಬರ ಇದ್ರದ್ದು ನೆರೆ ಪರಿಹಾರ ಬಗ್ಗೆ. ಇಲ್ಲ ಊರಿಗೆ ನಾವು ನೀರು ಹತ್ತುಲಂಗ ಅಂತೇಳಿ ಕಾಸು ಮಾಡಿದ್ರಲ್ಲ ಇವರು. 9 ಕಿಲೋಮೀಟ್ರ್ ಕಾಮಗಾರಿ ನಡೀತೈತೆ ಅಂತಾರಲ್ಲ, ಈಗ 9 ಕಿಲೋಮೀಟ್ರ್ ಕಾಮಗಾರಿ ಆಗಿಲ್ಲ, ಬರೀ 1, 2, 2.5, 3 ಕಿಲೋಮೀಟ್ರ್ ಅಷ್ಟೇ ಕಾಮಗಾರಿ ಆಗೈತಿ. ಇದನ್ನು ನಾವು ಘಂಟಾಘೋಷವಾಗಿ ಆರೋಪ ಮಾಡ್ತೀವಿ. ಇದನ್ನು ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಅದನ್ನು ಪರಿಶೀಲನೆ ಮಾಡಿ ರೈತರಿಗೆ GMC ಮಾಡಿ ಪರಿಹಾರ ಒದಗಿಸುವಂಥ ವ್ಯವಸ್ಥೆ ಆಗ್ಬೇಕು. ಈಗ ನಮ್ಮ ರೈತರ ಮುಖಂಡರು ಹೇಳಿದ್ರು, ಏನಂತ ಹೇಳಿದರು, 6 ತಿಂಗಳದಾಗ ಬೆಳೆ ಪರಿಹಾರ ಇದು, ಹೊಲದ ಪರಿಹಾರ ಅಲ್ಲ ರೀ, ಇದು ಭೂಮಿ ಕಳ್ಕೊಂಡಿದ್ದು ಪರಿಹಾರ ಅಲ್ಲ, ನಾವು ಬೆಳೆ ಬೆಳೆಯುವಂಥ ಪರಿಹಾರ ಒಂದು ಹಂಗಾಮಿಂದ ಅಷ್ಟೇ ಕೊಟ್ರಂತ. ಇನ್ನು ಈಗ ನಡೆದ ಕೆಲಸ ನಡೆದ 3-3.5 ವರ್ಷ ಆತ, ಒಂದು ಹಂಗಾಮಿಂದ ಕೊಟ್ರೆ ನಾವು 3-3.5 ವರ್ಷದ 4 ವರ್ಷದ ಪರಿಹಾರ ಯಾರು ಕೊಡ್ತಾರ ಅನ್ನುವಂಥ ಪ್ರಶ್ನೆ ನಮ್ಮ ರೈತ ಕುಲಕ್ಕೆ ಕಾಡ್ತೈತಿ ಇದು. ಇವತ್ತು ಈ ಭಾಗದಾಗ ಸಮಸ್ಯೆ ಆಕತಿ, ನಾಳೆ ಆ ಭಾಗದಾಗ ಸಮಸ್ಯೆ ಆಕತಿ. ಟೋಟಲ್ ನಮ್ಮ ತಾಲೂಕಿನ್ಯಾಗ ನಾಮ ಹಾಕುವಂಥ ವ್ಯವಸ್ಥೆ ಸಂಪೂರ್ಣ ನಡ್ದೈತಿ, ಯಾವಾಗಿದ್ರು ನಿರಂತರ ನಡ್ದೈತಿ ಇದು. ಇದನ್ನ ಬಗ್ಗೆ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಶಾಸಕರು ಇದನ್ನು ತನಿಖೆ ಮಾಡಿಸಿ ಸಂಪೂರ್ಣ ರೈತರಿಗೆ ಪರಿಹಾರ ಸಿಗುವಂಥ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾವು ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ಕೊತೀವಿ ಸರ್.
ಕುಲಕರ್ಣಿ ಅವರೇ, ಈಗ ಯಾವುದೇ ಒಂದು ಕಾಮಗಾರಿಯನ್ನು ಅಥವಾ ಟೆಂಡರ್ನ ಕರಿಬೇಕಾದ್ರೆ ಆಡಳಿತಾತ್ಮಕ ಮತ್ತು ತಾಂತ್ರಿಕ ಅನುಮೋದನೆಯನ್ನು ಪಡಿಬೇಕಾಗುತ್ತೆ.
ಸರ್. ಹೌದು ಸರ್.
ಇಷ್ಟೆಲ್ಲ ಲೋಪದೋಷಗಳಿದ್ರು ಇವು ಅನುಮೋದನೆ ಹೇಗೆ ಸಿಕ್ತು ಅನ್ನೋದೇ ನಮಗೂ ಕೂಡ ಸಾಕಷ್ಟು ಒಂದು ಗೊಂದಲಕ್ಕೀಡು ಮಾಡಿರುವಂಥದ್ದು.
ಹಾಂ ಸರ್.
ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ? ಕಂಪ್ಲೀಟಾಗಿ ಈ ಕಾಮಗಾರಿ ಬಗ್ಗೆನೇ ಏನು ಹೇಳ್ತೀರಿ? ಅದಕ್ಕೆ ಟೈಮ್ ಬಾಂಡ್ ಅಂತ ಒಂದು ಇರ್ತದೆ.
ಸರ್, ಇದಕ್ಕೆ ಟೈಮ್ ಬೌಂಡ್ ಬಂದುಬಿಟ್ಟು <clears throat> 2024ಕ್ಕೆ ಇದನ್ನು ಸಂಪೂರ್ಣ ಕಾಮಗಾರಿನ ಮುಗಿಸ್ಕೊಡ್ಬೇಕು ಅನ್ನೋದು ಕೂಡ ಇದರಲ್ಲಿ 24ಕ್ಕೆ ಮುಗಿಸ್ಕೊಡ್ಬೇಕು ಅನ್ನೋದು ಈ ಕಾಮಗಾರಿಯೊಳಗೆ ಅದರ ಅವಧಿ ಕೂಡ ಇದೆ ಸರ್.
2024. ಓಕೆ. ಹ್ಞೂ.
ಈ ಅವಧಿನ ಮೀರಿ ಒಂದು ವರ್ಷ ಆದರೂ ಇದಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೀತಿಯಾದಂಥ ಕೆಲಸಗಳಾಗ್ತಾ ಇಲ್ಲ. ತಾವು ಇನ್ನೊಂದು ಮಾತು ಕೇಳಿದ್ರಿ ಸರ್, ಇವು ಕೆಲವೊಂದಿಷ್ಟು JMCಗೆ ಸಂಬಂಧಪಟ್ಟಂತಂಗಿರ್ಬೋದು, ಯಾವುದೇ ಲ್ಯಾಂಡ್ ಎಕ್ವಿಷನಿಗೆ ಸಂಬಂಧಪಟ್ಟಂತ ಇದ್ದಿರ್ಬೋದು, ಅದಕ್ಕೆ ಪ್ರತಿಯೊಂದಕ್ಕೂ ಒಂದೇ ತನ್ನದೇ ಆದಂಥ ಒಂದು ಚೌಕಟ್ಟು ಅದ ಸರ್. ಈ ಚೌಕಟ್ಟನ್ನು ಮೀರಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಕಾಣದ ಕೈಗಳು ಕೆಲಸ ಮಾಡಿದಾವ ಅಂತ ನಾ ಇಲ್ಲಿ ನೇರವಾಗಿ ಹೇಳ್ತೀನಿ ಸರ್.
ಖಂಡಿತ. ಕಾಣದ ಕೈಗಳಂದ್ರೆ ಯಾವ ಅಂತ?
ಸರ್, ಕಾಣದ ಕೈಗಳಂತಂದ್ರೆ ಇಲ್ಲಿ ಯಾರು ಒತ್ತಡಕ್ಕಾಗಿ ಇವರು ಟೆಂಡರ್ ಇಶ್ಯೂ ಮಾಡಿದರು ಅನ್ನೋದನ್ನು ನಾವು ಅವ್ರು ಸ್ಪಷ್ಟಪಡಿಸ್ಬೇಕು. ಇದನ್ನು ಅಧಿಕಾರಿಗಳೇ ಸ್ಪಷ್ಟಪಡಿಸ್ಬೇಕು ಸರ್.
ಓಕೆ.
ಅಧಿಕಾರಿಗಳು ಇಲ್ಲಿ ಲ್ಯಾಂಡ್ ಅಕ್ವೇಷನ್ ಆಗಲಾರ್ದೇನೆ ಅಲ್ಲಿ ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ಅಲ್ಲಿ ಲ್ಯಾಂಡ್ ಅಕ್ವೇಷನ್ನ ಮಾಡಲಾರ್ದೇನೆ ಯಾವ ರೀತಿಯಾಗಿ ಈ ಟೆಂಡರ್ನ ಇಶ್ಯೂ ಮಾಡಿದರು?
ಹ್ಞೂ ಹ್ಞೂ
ನಂತರದಲ್ಲಿ ಪ್ರಶ್ನೆ, ಆ ಪ್ರಶ್ನೆ ಏನಪ್ಪ ಅಂತಂದ್ರೆ ಇಲ್ಲಿ ಅಧಿಕಾರಿಗಳು ಏನು ಕೇಳ್ತಾ ಇದ್ದಾರೆ ಸರ್, ಅಲ್ಲಿ ಹೋಗಿ ಇಲ್ಲಿ ರೈತರಿಗೆ ಸಂಬಂಧಪಟ್ಟಂಥ ಬೆಳೆ ಪರಿಹಾರವನ್ನು ಕೊಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ ಸರ್. ಇಲ್ಲಿ ಪರಿಹಾರ ಅಂತಕ್ಕಂಥದ್ದು ಅವ್ರು ಕಳ್ಕೊಂಡಿರ್ತಕ್ಕಂಥ ಪರಿಹಾರ ಬೆಳೆ ಪರಿಹಾರ, ಕೇವಲ ಅವ್ರು ಕೊಡ್ತಾ ಇರೋದು ಬೆಳೆ ಪರಿಹಾರ ಸರ್.
ಓಕೆ.
ಇದ್ರ ಜೊತೆಗೆ ನಾವು ಮಲಪ್ರಭಾ ನದಿ ಅಚ್ಚುಕಟ್ಟು ಪ್ರದೇಶದ ಲ್ಯಾಂಡ್ ಅಕ್ವಿಷನ್ ಅಂತಂದು ಇವರು ಘೋಷಣೆ ಮಾಡ್ತಾ ಇದ್ದಾರೆ. ನಾವು ಕೇಳ್ತಾ ಇದ್ದೀವಿ, KIADBL ಪ್ರಾಜೆಕ್ಟಲ್ಲಿ ಕೊಡ್ತಕ್ಕಂಥದ್ದು ಬೇರೆ ಪರಿಹಾರ, ಇಲ್ಲಿ ಯಾಕೆ ಈ ರೀತಿ ಕೊಡ್ತಿದ್ದೀರಿ? ಕೃಷ್ಣಾ ಮೇಲ್ದಂಡೆ ಪ್ರಾಧಿಕಾರದಲ್ಲಿ ಬಾಗಲಕೋಟೆಯಲ್ಲಿ ತೊಗೊಂಡಿರ್ತಕ್ಕಂಥ ಪರಿಹಾರ ಎಷ್ಟು ಒಂದು ಗುಂಟೆಗೆ? ಬೆಂಗಳೂರಿನಲ್ಲಿ ನೈಸ್ ರೋಡ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಒಂದು ಗುಂಟೆಗೆ ಒಬ್ಬ ರೈತರಿಗೆ ಜಮೀನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಪರಿಹಾರ ಎಷ್ಟು? ಇದೆಲ್ಲವೂ ನಮ್ಮ ಹತ್ರ ಇದೆ. ಯಾಕೆ ಆ ರೈತರು ಬೇರೆ, ಈ ರೈತರು ಬೇರೆನಾ
ಯಾಕೆ ಈ ತಾರತಮ್ಯ ಅಂತಂದರೆ
ಸರ್? ಇದು ತಾರತಮ್ಯ ಎದ್ದು ಕಾಣ್ತಾ ಇದೆ ಸರ್. ಈ ತಾರತಮ್ಯವನ್ನು ಈ ಪರಿಹಾರದ ಹಂತದೊಳಗೆ ಅವರು ಈಗೇನು ನೈಸ್ ರೋಡ್ ಮಾಡಬೇಕಾದಂಥ ಸಂದರ್ಭದೊಳಗೆ ಕೊಟ್ಟಿರ್ತಕ್ಕಂಥ ಪರಿಹಾರವನ್ನು ನೀಡಿದರೆ ಮಾತ್ರ ನಮ್ಮ ರೈತರ ಒಪ್ಪಿಗೆ ಅದ ಸರ್.
ಈಗ ತಾವು ಕೂಡ ರಾಜ್ಯಾಧ್ಯಕ್ಷರಿದ್ದೀರಿ ಒಂದು ಸಂಘಟನೆದು, ಏನು ಹೇಳ್ತೀರಿ?
ಹಾಂ
ಅಧಿಕಾರಿಗಳಿಗೆ ಏನೆಲ್ಲ ಗಮನಕ್ಕೆ ತಂದಿರಿ, ಏನೆಲ್ಲ ದಾಖಲೆಗಳನ್ನು ಸಂಗ್ರಹ ಮಾಡಿರುವಂಥದ್ದು, ಮತ್ತು ಏನು ನಿಮ್ಮ ಮುಂದಿನ ನಡೆ ಏನು ಅಂತ ರೈತರಿಗೆ ನ್ಯಾಯ ಕೊಡಿಸುವಲ್ಲಿ?
ಸರ್, ಈಗಾಗಲೇ ಈ ವಿಷಯ ನಮ್ಮ ಗಮನಕ್ಕೆ ಬಂತು ಸರ್. ಈ ವಿಷಯ ಗಮನಕ್ಕೆ ಬಂದ ನಂತರ ಇದಕ್ಕೆ ಕೆಲವೊಂದಿಷ್ಟು ದಾಖಲಾತಿಗಳು ನಾವು ಆ ತಡಗೋಡೆಯನ್ನು ನೋಡಿದಾಗ ಯಾವುದೇ ರೀತಿ ನಾವೇನು ಹೇಳ್ತೇವಲ್ಲ ಸರ್, ಒಂದು ಗಾದೆ ಮಾತು, ಅಂಗೈ ಹುಣ್ಣಿಗೆ ಕನ್ನಡಿ ಏಕೆ ಅಂತಂದು, ಆ ರೀತಿಯಾದಂಥ ಒಂದು ಪರಿಸ್ಥಿತಿ ನಮ್ಮ ರೈತರ ಪರಿಸ್ಥಿತಿ ಆಗಿದೆ ಸರ್. ಅಲ್ಲಿ ತಡಗೋಡೆ ನಿರ್ಮಿಸಿದ್ದಾರೆ ಸರ್. ತಡಗೋಡೆ ನಿರ್ಮಿಸಿ ಅದರ ಹಿಂದ್ಗಡೆ ಅದರ ಸಪೋರ್ಟಿಂಗಿಗೆ ಮೋರಮ್ ಅಂತ ಗರ್ಸ್ ಅಂತ ಹೇರ್ತಾರೆ ಸರ್.
ಹ್ಞೂ
ಆ ಗರ್ಸನ್ನು ಹೇರಿದಾರೆ. ಆ ಗರ್ಸ್ ಯಾವ ರೀತಿ ಇದೆ ಅಂತಂದ್ರೆ ಸುಮಾರು ಒಂದು 8 ರಿಂದ 10 ಮನೆಗಳು ಡ್ಯಾಮೇಜ್ ಆಗಿದ್ದಾವೆ ಸರ್ ಅಲ್ಲಿ ಸುತ್ತಮುತ್ತಲು ಇರ್ತಕ್ಕಂಥವು.
ಓಕೆ. ಹಾಂ,
ಮಳೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಗರ್ಸ್ ಎಲ್ಲ ಜರದು ಬಂದಿತ್ತು. ಜರದು ಬಂದು ಆ ಮನೆಗಿರ್ತಕ್ಕಂಥ ಗೋಡೆಗಳ ಕುಸಿದಾವ ಮತ್ತು ಕೆಲವೊಂದಿಷ್ಟು ಕ್ರ್ಯಾಕ್ ಬಂದಿದ್ದಾವೆ, ಭಾಳಷ್ಟು ತೊಂದರೆಗಳಾಗ್ತಾ ಇದ್ದಾವೆ. ಇಂಥ ಕಳಪೆ ಕಾಮಗಾರಿ ಯಾಕೆ ಮಾಡ್ತಾ ಇದ್ದೀರಿ? ಈ ಕಡೆ ಸಪೋರ್ಟಿಂಗ್ ವಾಲ್ ಆಯಿತು, ಅದಕ್ಕೊಂದು ಸಪೋರ್ಟಿಂಗ್ ವಾಲ್ ಕೊಡ್ಬೋದಿತ್ತಲ್ಲ. ಇದನ್ನು ನೇರವಾಗಿ ಇಂಜಿನಿಯರ್ಗಳನ್ನ ನಾ ಕೇಳ್ತಾ ಇದ್ದೀನಿ, ಗುತ್ತಿಗೆದಾರರಿಗೆ ನೀವು ಹೇಳ್ಕೊಂಡು ತೊಗೋಬೋದಿತ್ತಲ್ಲ
ಕೇಳಿದ್ರೆ ಎಸ್ಟಿಮೇಟ್ನಲ್ಲಿ ಇಲ್ಲ ಅಂತ ಹೇಳ್ತಾರೆ ಕಾಂಟ್ರಾಕ್ಟರ್ಗಳು.
ಸರ್. ಆ್ಯಸ್ ಯೂಶುವಲ್ ಎಸ್ಟಿಮೇಷನ್ನಲ್ಲಿ ಇದೆ ಸರ್. ತಡಗೋಡಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದ ಅನುಕೂಲ ಆಗಲಿ ಅಂತ ಮಾಡ್ತಾ ಇರೋದು ಹಂಪಿ ಹೊಳಿ
ಯಾರಿಗೆ? ಗುತ್ತಿಗೆದಾರರಿಗೆ ಅಥವಾ ಜನರಿಗೆ?
ಇದು ಜನರಿಗೆ ಅನುಕೂಲ ಆಗಲಿ ಅಂತ ಮಾಡ್ತಕ್ಕಂಥ ಕಾಮಗಾರಿ ಇವತ್ತು ಗುತ್ತಿಗೆದಾರರಿಗೆ ಮತ್ತು ಅಧಿಕಾರಿಗಳಿಗೆ ಅನುಕೂಲ ಆಗುವ ಹಂತಕ್ಕೆ ಬಂದು ನಿಲ್ತಾ ಇದೆ. ಇದನ್ನು ನಾವು ಸಹಿಸುವುದಿಲ್ಲ, ಇದನ್ನು ಇಷ್ಟಕ್ಕೆ ಬಿಡುವುದಿಲ್ಲ. ಇದನ್ನು ಒಂದು ದೊಡ್ಡ ಹೋರಾಟದ ವೇದಿಕೆಯನ್ನಾಗಿ ಮಾಡಿ ತೋರಿಸ್ತೀವಿ ನಾವು. ಯಾಕಂತಂದ್ರೆ ಸರ್, ಇದು ಇಲ್ಲಿ ಕೆಲವೊಂದಿಷ್ಟು ಪಟ್ಟಭದ್ರ ಹಿತಾಸಕ್ತಿಗಳದಾವ ಅಂತ ಹೇಳ್ತೀನಿ. ಈ ಪಟ್ಟಭದ್ರ ಹಿತಾಸಕ್ತಿಗಳು ಹೆಂಗಂತಂದ್ರೆ ಯಾವುದೇ ಒಂದು ಕೆಲಸ ನಡೆದ್ರೂ ಕೂಡ ಆ ಕೆಲಸಕ್ಕೆ ಸಂಬಂಧಪಟ್ಟಂಥ ಚ್ಯುತಿ ಬರ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥದ್ದು. ನಾ ಹೇಳೋದು ಅದನ್ನು ತಾಲೂಕಿನೊಳಗೆ.
ಈಗ ಈ ಎಲ್ಲ ಒಂದೇನು ಈ ತಡೆಗೋಡೆಯಲ್ಲಿ ಸಾಕಷ್ಟು ಇದಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಸರಿಯಾಗಿ ಆಗ್ತಾ ಇಲ್ಲ, ನ್ಯೂನ್ಯತೆಗಳು ಕಂಡು ಬರ್ತಾ ಇದೆ. ಈ ನ್ಯೂನ್ಯತೆಗೆ ಯಾರು ಹೊಣೆ ಸರ್? ಅಧಿಕಾರಿಗಳ ಹೊಣೆನಾ ಅಥವಾ ಜನಪ್ರತಿನಿಧಿಗಳ ಹೊಣೆನಾ?
ಸರ್, ಇವತ್ತು ಈ ನ್ಯೂನ್ಯತೆಗಳಿಗೆ ನೇರವಾಗಿ ಅಧಿಕಾರಿಗಳು ಹೊಣೆ.
ಹ್ಮ್
ಇಷ್ಟೆಲ್ಲ ನ್ಯೂನ್ಯತೆಗಳ ಆದರೂ ಕೂಡ ಸುಮ್ಮನೆ ಕುಳಿತಿರ್ತಕ್ಕಂಥ ಜನಪ್ರತಿನಿಧಿಗಳು ನೇರವಾಗಿ ಹೊಣೆ.
ಹ್ಮ್
ಯಾಕಂದರೆ ನಾವೇನು ಓಟ್ ಹಾಕಿಲ್ವಾ ಅವ್ರಿಗೆ?
ಹ್ಮ್ ಹ್ಮ್
ಅವ್ರನ್ನೇನು ನಾವು ಆರಿಸ್ತಂದಿಲ್ವಾ? ನಮ್ಗೆ ಬೇಕಾಗಿರ್ತಕ್ಕಂಥ ಸಂದರ್ಭದೊಳಗೆ ಬರಬೇಕಾದಂಥ ಆ ಜನಪ್ರತಿನಿಧಿ ಅಲ್ಲಿಗೆ ಬರಬೇಕಾಗಿತ್ತು, ಬಂದಿಲ್ಲ.
ಹ್ಮ್
ಇದು ಕೂಡ ನಮ್ಗೆ ವಿಷಾದನೀಯ ಅನ್ನಿಸ್ತೈತಿ.
ಯಾರ ಜನಪ್ರತಿನಿಧಿ?
ಈ ಜನಪ್ರತಿನಿಧಿ ಮಾನ್ಯ ಶಾಸಕರಿದ್ದಾರೆ, ಶಾಸಕರು ಕೂಡ ತುಂಬ ಪ್ರಭಾವಿಗಳಾಗಿದ್ದಾರೆ.
ಹ್ಮ್
ಮಾನ್ಯ ಅಶೋಕ್ ಪಟ್ಟಣ್ ಅವರಿದ್ದಾರೆ.
ಹ್ಮ್ ಹ್ಮ್
ಅವರು ಕೂತ್ಕೊಂಡು ಚರ್ಚಿಸಿ ರೈತರಿಗೆ ಆಗಿರ್ತಕ್ಕಂಥ ಸಮಸ್ಯೆಯನ್ನು ತಮ್ಮ ವಾಹಿನಿಯ ಮುಖಾಂತರ ಇನ್ನೊಮ್ಮೆ ಹೇಳ್ತೀನಿ ನಾನು, ಈ ವಾಹಿನಿ ಮುಖಾಂತರ ತಮ್ಮ ಗಮನಕ್ಕೆ ಬರ್ತಾ ಇದೆ ಅನ್ಕೊತಾ ಇದ್ದೀನಿ.
ಹ್ಮ್
ಮಾನ್ಯ ಶಾಸಕರೇ, ನಿಮ್ಮ ಕೈ ಮುಗಿದು ಕೇಳ್ತಾ ಇದ್ದೀವಿ, ಇಲ್ಲಿ ಹಂಪಿಹೊಳಿ ಗ್ರಾಮದಲ್ಲಿರ್ತಕ್ಕಂಥ ತಡೆಗೋಡೆಯನ್ನು ನೋಡಲಿಕ್ಕೆ ಈ ಸೆಷನ್ ಮುಗಿದ ಮೇಲೆ, ಈ ಅಧಿವೇಶನ ಮುಗಿದ ಮೇಲೆ ಒಂದು ದಿನ ಬನ್ನಿ, ನಾವು ಬರ್ತೀವಿ. ಅಲ್ಲಿ ನಡೆದಿರ್ತಕ್ಕಂಥ ಒಂದು ಕಾಮಗಾರಿಯನ್ನು ಒಮ್ಮೆ ವೀಕ್ಷಿಸ್ರಿ. ಸ್ವತಃ ನಮ್ಮ ಮಾಧ್ಯಮದ ಮಿತ್ರರನ್ನೂ ಕೂಡ ಕರೆಸ್ತೀವಿ ಅಲ್ಲಿಗೆ, ಅವರು ಕೂಡ ತಮ್ಮ ಜೊತೆ ನಮ್ಮ ಜೊತೆ ಬರ್ತಾರೆ. ನಮ್ದು ಒಟ್ಟಾರೆ ಒಂದೇ, ನಾವು ನಿಮ್ಮನ್ನು ಇಡೀ ಕ್ಷೇತ್ರದಿಂದ ತಾಲೂಕಿನಿಂದ ಆರಿಸಿ ಕಳಿಸಿದ್ದೀವಿ ಅಂತಂದ್ರೆ ಯಾವ ವಿಷಯಕ್ಕೆ ಕಳಿಸಿದ್ದೀವಿ? ಇಲ್ಲಿರ್ತಕ್ಕಂಥ ಜನರ ಸಮಸ್ಯೆಗಳನ್ನು ಬಗೆಹರಿಸಲಿ ಅಂತ ಕಳಿಸಿದ್ದೀವಿ ಮಾನ್ರೆ. ದಯಮಾಡಿ ತಾವು ಈ ನಿಟ್ಟಿನೊಳಗೆ ಆದಷ್ಟು ಬೇಗದೊಳಗೆ ರೈತರ ಜಮೀನಿಗೆ ಆಗಿರ್ತಕ್ಕಂಥ ತೊಂದರೆಯನ್ನು ಅರ್ಥಕೊಂಡು ಪರಿಹಾರ ಕೊಡಿಸೋ ಕೆಲಸ ಆಗಬೇಕು. ಇಲ್ಲದೇ ಇದ್ದರೆ ನಾವು ಇದನ್ನ ಭಾಳ ದೊಡ್ಡ ಪ್ರಮಾಣದೊಳಗೆ ಹೋರಾಟ ಮಾಡಬೇಕಾಗ್ತದೆ ಮತ್ತು ಇದನ್ನು ಲೋಕಾಯುಕ್ತ ತನಿಖೆಗೆ ಕೊಡೋ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೀವಿ ಸರ್.
ಓಕೆ, ಇದು ಇಲ್ಲಿನ ರೈತರು ಹಾಗೂ ಹೋರಾಟಗಾರರ ಮಾತು. ಸಾಕಷ್ಟು ಯೋಜನೆಗಳನ್ನು ಸರ್ಕಾರ ತರ್ತಾ ಇದೆ, ಅನುಷ್ಠಾನಗೊಳ್ತಾ ಇದೆ, ಆದರೆ ಅದು ಯಾವುದೂ ಸಾರ್ವಜನಿಕರಿಗೆ ಸಮರ್ಪಕವಾಗಿ ತಲುಪ್ತಾ ಇಲ್ಲ. ಅಧಿಕಾರಿಗಳಿಗೆ ಹೇಳಿದರೆ ಜನಪ್ರತಿನಿಧಿ ಮೇಲೆ ಹಾಕೋದು, ಜನಪ್ರತಿನಿಧಿಗಳು ಅಧಿಕಾರಿಗಳ ಮೇಲೆ ಹಾಕುವಂಥ ಪ್ರಮೇಯಗಳು ನಡೀತಾ ಇದೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ. ಸಾಕಷ್ಟು ಒಂದು ಕಡೆ ಮಳೆಯ ಚೆಲ್ಲಾಟದಿಂದ ರೈತ ಕಂಗಾಲಾಗಿದ್ರೆ, ಒಂದು ಇಂತಹ ಯೋಜನೆಗಳಿಂದ ಭೂಮಿ ಕಳೆದುಕೊಂಡು ರೈತ ಅಕ್ಷರಶಃ ಬಡವನಾಗ್ತಾ ಇದ್ದಾನೆ. ಇನ್ನಾದರೂ ಸಂಬಂಧಪಟ್ಟಂಥ ಅಧಿಕಾರಿಗಳು ಅದೇ ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಬೇಕು. ಇವೇನು ನೆನೆಗುದಿಗೆ ಬಿದ್ದಿರತಕ್ಕಂಥ ಯೋಜನೆಗಳನ್ನು ಪುನರ್ ಪರಿಶೀಲನೆ ಮಾಡಿ ಗುತ್ತಿಗೆದಾರರ ವಿರುದ್ಧ ಮತ್ತು ಅಧಿಕಾರಿಗಳ ವಿರುದ್ಧ ಒಂದು ಕ್ರಮವನ್ನು ಜರುಗಿಸಿ ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಸದ್ಬಳಕೆಯಾಗುವ ರೀತಿಯಲ್ಲಿ ನಡೆಸ್ಕೊಡ್ಬೇಕು ಅಂತ ಹೇಳಿ ಇಲ್ಲಿನ ರೈತ ಮುಖಂಡರು ಹಾಗೂ ಹೋರಾಟಗಾರರು ನಮ್ಮ ಜೊತೆ ಇಷ್ಟೊತ್ತು ಮಾತಾಡ್ತಾರೆ. ಸರ್, ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ತಮಗೂ ಕೂಡ ಧನ್ಯವಾದ ಹೇಳ್ತೀನಿ.
ಸರ ಒಂದು ಮಿನಿಟ್.
ಹೀಗೆ ನಮ್ಮ JBM ವಾಹಿನಿ ಸದಾ ರೈತರ ಪರ, ಜನರ ಪರ ಇದ್ದೇ ಇರುತ್ತೆ. ನೀವು ಯಾವುದೇ ಸಮಸ್ಯೆಗಳನ್ನು ತೆಗೆದುಕೊಂಡು ಬನ್ನಿ, ನಿಮ್ಮ ಜೊತೆ ನಾವಿರ್ತೀವಿ. ಈಗಾಗಲೇ ಕುಲಕರ್ಣಿ ಅವರು ಹೇಳಿದ್ದಾರೆ, ಶಾಸಕರು ಕೂಡ ಹೇಳಿದ್ದೀವಿ, ನಾವು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೂ ಕೂಡ ಈ ವಿಚಾರವನ್ನು ಗಮನಕ್ಕೆ ತರ್ತೇವೆ. ಸದಾ ರೈತರ ಪರವಾಗಿ, ಜನರ ಪರವಾಗಿ ಮತ್ತು ಸಾಮಾಜಿಕ ಕಾಳಜಿಯುಳ್ಳ ನಾವು ಇರ್ತೇವೆ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಿರಂತರವಾದಂಥ ಒಂದು ಸುದ್ದಿಗಾಗಿ ನೋಡ್ತಾ ಇರಿ JBM news. ನಮಸ್ಕಾರ.